ಸೇವೆ ಮಾಡಿ ಇಂಡಸ್ಟ್ರಿ ಇಲ್ಲಿವರೆಗೂ ಬೆಳೆಸ್ಕೊಂಡ್ಬಂದಿದ್ದಾರೆ. ಅವರು ನಮಗೆ ದಾರಿದೀಪ. ಈಗಿರುವಂಥ ಕಲಾವಿದರುಗಳಿಗೆ, ನಿರ್ಮಾಪಕರ, ನಿರ್ದೇಶಕರಿಗೆ, ಇಡೀ ಇಂಡಸ್ಟ್ರಿಗೆ ಅವರ ಕಾರ್ಯ ಕೆಲಸಗಳು ದಾರಿದೀಪವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಇಂಡಸ್ಟ್ರಿನ ಉಳಿಸ್ಕೊಂಡು ನೋಡಿ, ಅವರು ಇವಾಗ ನಾವೇನಾದರೂ ಸ್ವಲ್ಪ ಇಂಡಸ್ಟ್ರೀಲಿ ಹೆಚ್ಚು ಕಮ್ಮಿ ಆಯಿತು, ಕಷ್ಟಗಳಾಗ್ತಾಯಿದೆ ಒಂದು ವರ್ಷ 2 ವರ್ಷ ಅಂದರೆ, ಈ ಕೊರೋನಾ ಟೈಮಲ್ಲಿ ಎಷ್ಟೋ ಜನ ಬೇರೆ ಕೆಲಸಗಳು ನೋಡ್ಕೊಂಬಿಟ್ರಲ್ಲ. ಆದರೂ 19 ಸಿನಿಮಾ ಸೋತ್ರು ಇವರು ಇಂಡಸ್ಟ್ರಿ ಬಿಡದಾಗೆ ಕೆಲಸ ಮಾಡಿಕೊಂಡು ಬಂದು ಮತ್ತೆ ಜೈವನ್ನು ಕಂಡು ಎಲ್ಲಿ ಸೋತಿದ್ದೀವಿ ಅಲ್ಲೇ ಗೆಲ್ಲಬೇಕು ಅಂತ ಹೇಳಿ ಅಷ್ಟು ಛಲ ನೋಡಿ. ಆಮೇಲೆ ನಾಯಕ ನಟರಾದರು, ನಾಯಕ ನಟರಾಗಿ ಕೆಲಸ ಮಾಡಿಬಿಟ್ರು. ಈಗ ನೋಡಿ, ಅದಕ್ಕೆ ಹೈಟು ವೆಯ್ಟು ಕಲರು ಅದೇನೋ ಲೆಕ್ಕನೇ ಬರಲಿಲ್ಲ. ಪ್ರತಿಭೆ ಮೂಲಕ, ಪ್ರತಿಭೆ ಒಂದಿದ್ದರೆ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ದ್ವಾರಕೀಶ್ ಅಣ್ಣನೇ ಸಾಕ್ಷಿ. ಎಷ್ಟು ಸಿನಿಮಾಗಳು ಮಾಡಿಬಿಟ್ರು ನಾಯಕ ನಟರಾಗಿ. ಅವ್ರು ನೋಡಿದ್ರೆ ನಾಯಕರು ಅನ್ನಿಸ್ತದ, ನಮ್ಮಲ್ಲಿ ಏನೋ ಒಂದು ಇಂಪ್ರೆಸ್ ಇದೆ, ನಾಯಕ ಅಂದರೆ ಹಿಂಗಿರಬೇಕು ಅಂತ.
ಇವತ್ತು ಒಂದು ನಮ್ಮ ಕನ್ನಡ ಚಿತ್ರರಂಗ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡಿದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಮ್ಮ ಸಮಕಾಲೀನರಾದ ದ್ವಾರಕೀಶ್ರವರು ನಮ್ಮ ಇಡೀ ಕರ್ನಾಟಕ ಗೊತ್ತಿರೋ ಹಾಗೆ ಅವರು ನಿರ್ಮಾಪಕರಾಗಿದ್ದರು, ನಿರ್ದೇಶಕರಾಗಿದ್ದರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಹಾಸ್ಯ ಕಲಾವಿದರಾಗಿದ್ದರು.
ಸೇವೆ ಮಾಡಿ ಇಂಡಸ್ಟ್ರಿ ಇಲ್ಲಿವರೆಗೂ ಬೆಳೆಸ್ಕೊಂಡ್ಬಂದಿದ್ದಾರೆ. ಅವರು ನಮಗೆ ದಾರಿದೀಪ. ಈಗಿರುವಂಥ ಕಲಾವಿದರುಗಳಿಗೆ, ನಿರ್ಮಾಪಕರ, ನಿರ್ದೇಶಕರಿಗೆ, ಇಡೀ ಇಂಡಸ್ಟ್ರಿಗೆ ಅವರ ಕಾರ್ಯ ಕೆಲಸಗಳು ದಾರಿದೀಪವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಇಂಡಸ್ಟ್ರಿನ ಉಳಿಸ್ಕೊಂಡು ನೋಡಿ, ಅವರು ಇವಾಗ ನಾವೇನಾದರೂ ಸ್ವಲ್ಪ ಇಂಡಸ್ಟ್ರೀಲಿ ಹೆಚ್ಚು ಕಮ್ಮಿ ಆಯಿತು, ಕಷ್ಟಗಳಾಗ್ತಾಯಿದೆ ಒಂದು ವರ್ಷ 2 ವರ್ಷ ಅಂದರೆ, ಈ ಕೊರೋನಾ ಟೈಮಲ್ಲಿ ಎಷ್ಟೋ ಜನ ಬೇರೆ ಕೆಲಸಗಳು ನೋಡ್ಕೊಂಬಿಟ್ರಲ್ಲ. ಆದರೂ 19 ಸಿನಿಮಾ ಸೋತ್ರು ಇವರು ಇಂಡಸ್ಟ್ರಿ ಬಿಡದಾಗೆ ಕೆಲಸ ಮಾಡಿಕೊಂಡು ಬಂದು ಮತ್ತೆ ಜೈವನ್ನು ಕಂಡು ಎಲ್ಲಿ ಸೋತಿದ್ದೀವಿ ಅಲ್ಲೇ ಗೆಲ್ಲಬೇಕು ಅಂತ ಹೇಳಿ ಅಷ್ಟು ಛಲ ನೋಡಿ. ಆಮೇಲೆ ನಾಯಕ ನಟರಾದರು, ನಾಯಕ ನಟರಾಗಿ ಕೆಲಸ ಮಾಡಿಬಿಟ್ರು. ಈಗ ನೋಡಿ, ಅದಕ್ಕೆ ಹೈಟು ವೆಯ್ಟು ಕಲರು ಅದೇನೋ ಲೆಕ್ಕನೇ ಬರಲಿಲ್ಲ. ಪ್ರತಿಭೆ ಮೂಲಕ, ಪ್ರತಿಭೆ ಒಂದಿದ್ದರೆ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ದ್ವಾರಕೀಶ್ ಅಣ್ಣನೇ ಸಾಕ್ಷಿ. ಎಷ್ಟು ಸಿನಿಮಾಗಳು ಮಾಡಿಬಿಟ್ರು ನಾಯಕ ನಟರಾಗಿ. ಅವ್ರು ನೋಡಿದ್ರೆ ನಾಯಕರು ಅನ್ನಿಸ್ತದ, ನಮ್ಮಲ್ಲಿ ಏನೋ ಒಂದು ಇಂಪ್ರೆಸ್ ಇದೆ, ನಾಯಕ ಅಂದರೆ ಹಿಂಗಿರಬೇಕು ಅಂತ.
ಇವತ್ತು ಒಂದು ನಮ್ಮ ಕನ್ನಡ ಚಿತ್ರರಂಗ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡಿದೆ. ನಮ್ಮ ಸಮಕಾಲೀನರಾದ ದ್ವಾರಕೀಶ್ರವರು ನಮ್ಮ ಇಡೀ ಕರ್ನಾಟಕ ಗೊತ್ತಿರೋ ಹಾಗೆ ಅವರು ನಿರ್ಮಾಪಕರಾಗಿದ್ದರು, ನಿರ್ದೇಶಕರಾಗಿದ್ದರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಹಾಸ್ಯ ಕಲಾವಿದರಾಗಿದ್ದರು.